Hello guys, welcome back to Mahi YouTube channel. ಇವತ್ತೇನಿಲ್ಲ, just like normal vlogging day. I was like bored, I was literally bored, so ಅಲ್ಲೇ ಮಾಡ್ತಾಯಿದ್ದೀನಿ. ಆ್ಯಂಡ್ ಮನೆಗೆ ಹೋದ್ಮೇಲೆ ಇನ್ನೂ ಮಾತಾಡೋದಿದೆ, ಎಷ್ಟೊಂದು ಹೇಳೋದಿದೆ, ಅದಕ್ಕೆ ಆ, ಆಮೇಲೆ ಹೇಳ್ತೀನಿ. ಆ, ಈಗ ಮನಿ ಡೆಪಾಸಿಟ್ ಆಗಿ ಮಾಡೋಕ್ಕೆ ಬಂದಿದ್ದೀನಿ. ಸೊ ಇಲ್ಲಿ ಮನಿ ಯು ಎಸ್ ಅಲ್ಲಿ ಹೇಗೆ ಮನಿ ಡೆಪಾಸಿಟ್ ಮಾಡ್ಬೋದು ಅಂತ ನನಗೆ ತೋರಿಸ್ಬೇಕು ಅಂತ ಇತ್ತು. ಸೊ ಇಲ್ಲಿಂದ ಕಾರಿನಿಂದ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಇಲ್ಲಿ ಬ್ಯಾಂಕ್ ಹತ್ರ ಬಂದಿದ್ದೀನಿ. ಬಟ್ ಬ್ಯಾಂಕ್ ಹತ್ರ ಈಗ ಡೆಪಾ ಇಂಡಿಯಾದಲ್ಲೇನು ಲೆವೆನ್ ಟು ಒನ್ ಅಷ್ಟರಲ್ಲಿ ಡೆಪಾಸಿಟ್ ಮಾಡಬೇಕು ಅಂತ ಹೇಳ್ತಾರಲ್ವ, ಇಲ್ಲಿ ಆ ಥರ ಏನಿಲ್ಲ, ಒಂದು ಮಿಷಿನ್ ಥರ ಇರುತ್ತೆ. ಸೊ ಆ ಮಿಷಿನ್ ಹತ್ರ ಬಂದು ನಾವು ಯಾವಾಗ ಬೇಕಂದ್ರೂ, ಟೈಮಿಂಗ್ಸ್ ಇಲ್ಲ, ಸೊ ಯಾವಾಗ ಬೇಕಂದ್ರೂ ನಾವು ಬಂದು ನಾವು ಡೆಪಾಸಿಟ್ ಮಾಡ್ಕೊಂಡು ಹೋಗ್ಬೋದು ಆ ಥರ. Money money money, dollar dollar dollar, ದುಡ್ಡು ದುಡ್ಡು ದುಡ್ಡಿದ್ರೆ ದುನಿಯಾ ಗುರು ಅನ್ನಂಗೆ. ಎಲ್ಲಪ್ಪ ನಂದು ಇನ್ನೊಂದು ಪರ್ಸ್ ಬೇಕು ಆ ಪರ್ಸಲ್ಲಿ. ಸೊ ಇಲ್ಲೇನಂದರೆ, ಸೊ ಇಲ್ಲಿ ಬ್ಯಾಂಕ್ ಇರುತ್ತೆ. Bank Monday to Friday nine to what nine ಓ ಕ್ಲಾಕಿಂದ, ಯಾರು ಹಿಂದೆ ಇಲ್ಲ ಅಲ್ಲ, ಇದು ಡ್ರೈವ್ ಥ್ರೂ ಡ್ರೈವ್ ಥ್ರೂ ಅಂತಾರೆ. ನಾನು ಡ್ರೈವ್ ಥ್ರೂ ಅಲ್ಲಿ ನಿಂತ್ಕೊಂಡು ವೀಡಿಯೋ ಮಾಡ್ತಾಯಿದ್ದೀನಿ. ಓಕೆ, let me, ಇದನ್ನೆಲ್ಲ ನಾನು ಥರ್ ಆಮೇಲೆ ಹೇಳ್ತೀನಿ. So first let me deposit money, ನಿಮಗೆ ತೋರಿಸ್ತೀನಿ ನೋಡಿ ಹೆಂಗಿರತ್ತಂತ. ಸೊ ಇಲ್ಲಿ ಡ್ರೈವ್ ಥ್ರೂ ಕಾರಲ್ಲಿ ಬಂದು ನಾವು ಆ, ಏನು ಆಫೇ ಮಾಡಿಬಿಟ್ಟಿದ್ದೀನಿ ನಾನು. Okay okay so drive through ಅಲ್ಲಿ ಬಂದ್ಬಿಟ್ಟು ನಾವು ಡೆಪಾಸಿಟ್ ಮಾಡ್ಬೋದು. ಸೊ ಈ ಚಳಿಗಾಲದಲ್ಲೆಲ್ಲ ಆ, ಎಲ್ಲೋ ಇದಕ್ಕೆ ಹೋಗೋಕ್ಕಾಗಲ್ಲ. ಓ, ಯಾರೋ ಬಂದರು ನೋಡಿ. Okay, he is going. <laughs> Anyway, I am sorry, let me first deposit, ಆಮೇಲೆ ನಾನು ಮಾತಾಡ್ತೀನಿ, ಯಾಕಂದರೆ ಈಗ ಟೈಮ್ ಇಲ್ಲ. ಯಾರಾನ ಬಂದರೆ ತಿರ್ಗಾ ನಾನು ಬೇಗ ಹೋಗ್ಬೇಕಾಗುತ್ತೆ. ಸೊ ನಮ್ಮ ಕಾರ್ಡ್ ಇರುತ್ತಲ್ಲ, which one I need to use? So ಈ ಕಾರ್ಡಲ್ಲಿ ಡೆಪಾಸಿಟ್ ಮಾಡೋಣ. ಸೊ ನಾನು ಪಾರ್ಕಿಂಗಲ್ಲಿ ಹಾಕಿದ್ದೀನಿ. ಸೊ ಯಾವಾಗಲೂ ಅಷ್ಟೇ ಡ್ರೈವ್ ಥ್ರೂಗೆ ಬಂದಾಗ ಪಾರ್ಕಿಂಗಲ್ಲಿ ಹಾಕಬೇಕು, ಆಮೇಲೆ ಹತ್ತಿರ ನಿಲ್ಲಿಸ್ಬೇಕು. ನಾನು ಒಂದು ಸ್ವಲ್ಪ ದೂರ ನಿಲ್ಲಿಸಿದ್ದೀನಿ, ಅದಕ್ಕೆ ಹೋಗ್ಬೇಕೀಗ. Let me ಯಾ ಅಲ್ಲಿ ನೋಡಿ, ಅದು ಮಿಷಿನ್ ಇದೆಲ್ಲ, ಅಲ್ಲಿ ಮಾಡ್ಬೋದು. ಸೊ ಫಸ್ಟ್ ಕಾರ್ಡ್ ಟ್ಯಾಪ್ ಮಾಡಬೇಕು, ಕಾಣಿಸ್ತಾ ಇದೆಯಲ್ಲ? ಇನ್ನೊಂದು ಸ್ವಲ್ಪ ಹತ್ರ ಹಾಕಬೇಕು. ನಾವು ಯಾರೋ ಬಂದರು ಹಿಂದೆ. ಫಾಸ್ಟ್ ಫಾಸ್ಟಾಗಿ ಮಾಡು ನಿಮ್ಮ, ಆಮೇಲೆ ಹಾರನ್ ಹೊಡಿತಾರೆ. Okay, certain amount, money money money.
ಸ್ವಲ್ಪ ಹಿಂದೆ ನಿಲ್ಲಿಸ್ಬೇಕಾಗಿತ್ತು, ಮುಂದೆ ನಿಲ್ಲಿಸ್ಬಿಟ್ಟು ಹೀಗೆ ಪರದಾಡ್ತಿದ್ದೀನಿ. ಓಕೆ, ಕೌಂಟ್ ಮಾಡ್ತೈತೆ ಮನಿನ. ಹಿಂದೆ ಯಾರೋ ಬಂದಿದ್ದಾರೆ, ಅದಕ್ಕೆ ನಾನು ಫಾಸ್ಟ್ ಫಾಸ್ಟ್ ಮಾಡ್ತಾಯಿದ್ದೀನಿ. ಸ್ನೋ ನೋಡಿ, ಇವತ್ತು ಸ್ನೋ ಬಿದ್ದಿದೆ. ಯಾವುದೋ ಎರಡು ಬಿಲ್ ಸರಿ ಇರಲಿಲ್ಲ, ಕೊಟ್ಬಿಡ್ತದೆ. ಇಲ್ಲೊಂದೈತೆ ನೋಟು. ಇಷ್ಟು ಸರ್ಕಸ್ ಮಾಡ್ತೀನಿ ಇಜ್ಜಿ ಇಲ್ಲಿ ಬಂದು. ಓಕೆ, ಇದನ್ನೇನು ಡೆಪಾಸಿಟ್ ಮಾಡೋದು ಬೇಡ. ಯಾರು ನಿಂತವ್ರೆ ಕಾರ್ ಅವರು, ಅದಕ್ಕೆ ಅರ್ಜೆಂಟ್ ಮಾಡ್ತಿದ್ದೀನಿ. Complete deposit. Okay, my transaction completed. Let's go, let's go. ಇಲ್ಲಾಂದ್ರೆ ಹಾರನ್ ಹೊಡಿತಾನೆ ಹಿಂದೆ ಇಲ್ಲ. ಈ ಡ್ರೈವ್ ಥ್ರೂ ಅಲ್ಲಿ ಸಿಕ್ಕಾಪಟ್ಟೆ ಹುಷಾರಾಗಿ ಡ್ರೈವ್ ಮಾಡಬೇಕು, because ಇಷ್ಟೇ ಇಷ್ಟಿರುತ್ತೆ ರೋಡಲ್ಲಿ. ನಮ್ಮ ಕಾರ್ ಡ್ಯಾಮೇಜ್ ಆಗ್ದಂಗೆ ನೋಡ್ಕೊಬೇಕು. Okay, I'm here, I'm here guys, I'm here. I am driving. One second. So light off ಮಾಡಬೇಕೇನಂದರೆ ಹಿಂದೆ ಇರೋದು ಕಾಣಿಸಲ್ಲ. Okay, we are good now. So let me go to my house and I start the vlog. Again welcome back to Mahi YouTube channel. So ಈಗ ಮನೆಗೆ ಬಂದೆ ನಾನು ಸದ್ಯಕ್ಕೆ, ಈಗ ತಾನೇ ಬಂದೆ ಮನೆಗೆ. ಡ್ರೆಸ್ ಚೇಂಜ್ ಮಾಡ್ಕೊಂಡು ಫಸ್ಟು ಅದೇ ನಮ್ಮ ಮನಿ ಡೆಪಾಸಿಟ್ ಮಾಡಿದ್ನಲ್ಲ, ಅದ್ರ ಬಗ್ಗೆ ವೀಡಿಯೋ ಮಾಡೋಣ ಅಂತ ಇದ್ದೀನಿ. ನಿಲ್ಲಿಸ್ತಾ ಇದ್ದೀನಿ. ಸೆಲ್ಫಿ ಸ್ಟಿಕ್ ಹುಡ್ಕೋ ಅಷ್ಟೊತ್ತಿಗೆ ಇಷ್ಟು ಟೈಮ್ ಆಗೋಯ್ತು. ಅಲ್ಲೆಲ್ಲೋ ಹೋಗಿಬಿಟ್ಟು ಅಲ್ಲೆಲ್ಲೋ ಇತ್ತು, ಹುಡುಕಿ ಹುಡುಕಿ ಈಗ ಬನ್ನಿ ಆಯಿತು. ಸೊ ಯಾ, ಮನಿ ಡೆಪಾಸಿಟ್ ಮಾಡ್ತೀನಲ್ಲ, ಡ್ರೈವ್ ಥ್ರೂ ಆ ಥರ ಇರುತ್ತೆ ಯು ಎಸ್ ಅಲ್ಲಿ. ಸೊ ಇಲ್ಲಿ ಏನಂದರೆ ನೈನ್ ಟು ಫೈವ್ ಯೂಶ್ವಲಿ. ಏನನ್ನ ನಮಗೆ ಅಕೌಂಟ್ ಕ್ರಿಯೇಟ್ ಮಾಡೋದಾಗಲಿ, ಅಂದರೆ ಅಕೌಂಟ್ ಓಪನ್ ಮಾಡೋದಾಗಿರಲಿ, bank account bank account open ಮಾಡೋದಾಗಿರಲಿ, ಏನಾನ ಕ್ವೆಶನ್ಸ್ ಇದ್ದರೆ ಇನ್ ಪರ್ಸನ್ ಹೋಗಿ ಏನಾನ ಕೇಳಬೇಕು ಅಂದರೆ ಇದ್ರೆ ನೈನ್ ಟು ಫೈವ್ ಓಪನ್ ಇರುತ್ತೆ ಬ್ಯಾಂಕು. ಸೊ ನಾವು ಹೋಗಿ ಕೇಳ್ಬೋದು. ಇನ್ ಕೇಸ್ ನಾವು ಏನಾನ ಮನಿ ಡೆಪಾಸಿಟ್ ಮಾಡಬೇಕು, ಲೇಟ್ ಆಗಿರುತ್ತೆ ಅಂತ ಟೆನ್ಷನ್ ಮಾಡ್ಕೊಂಡು ನಾವು ಬೆಳಗ್ಗೆವರೆಗೂ ಕಾಯಂಗಿಲ್ಲ, because ಎಲ್ಲರೂ ಇಲ್ಲಿ ಬ್ಯುಸಿ ಇರ್ತಾರೆ. ಸೊ ನಮಗೊಂಥರ ಅಲ್ಲಿ ಮಿಷಿನ್ ಇಟ್ಟಿದ್ದಾರಲ್ಲ, ಸೊ ಅದು ಡ್ರೈವ್ ಥ್ರೂ ಅಂತಾರೆ. ಅಲ್ಲೊಂದು ಇಟ್ಟಿರ್ತಾರೆ ಮತ್ತು ಬ್ಯಾಂಕ್ ಹತ್ರ ಒಂದು, ಆ, ಆಚೆಗಡೆ ಒಂದು ಇಟ್ಟಿರ್ತಾರೆ. ಸೊ ಅದು ಯಾವಾಗಲೂ ವರ್ಕ್ ಆಗುತ್ತೆ. ಈ ಮಿಷಿನ್ ಬಂದ್ಬಿಟ್ಟು ಪ್ರೈವೇಟ್ ಅವ್ರದ್ದು, ಇದು ಬ್ಯಾಂಕ್ ಅವ್ರದ್ದು ಸಂಬಂಧ ಇರಲ್ಲ. ಇವರು ಪ್ರೈವೇಟ್ ಅವ್ರು ಕೊಟ್ಟಿರ್ತಾರೆ, ಪ್ರೈವೇಟ್ ಅವ್ರು ಬಂದು ಅದನ್ನು ಬಿಲ್ಡ್ ಮಾಡಿರೋದು. ಸೊ ಹಿಂಗೆ ನನ್ಗೆ ಏನಾಗಿತ್ತು ಅಂತ ಒಂದು ಕತೆ ಹೇಳ್ತೀನಿ. ಫಸ್ಟ್ let me, ಕತೆ ಅಲ್ಲ, ಇದು ನಿಜ ನಡೆದಿರೋದು, ಅಂದರೆ ಸ್ಟೋರಿ ಥರ ಹೇಳ್ತೀನಿ ಅಂತ ಹೇಳಿದ್ದು. ಸೊ ಅದೇ ಡ್ರೈವ್ ಥ್ರೂ ಕೋಲ್ಡ್ ಸಮ್ ವಿಂಟರಲ್ಲೆಲ್ಲ ಯಾರು ಅಲ್ಲಿವರೆಗೂ ಹೋಗಿ ಆ, ನಿಂತ್ಕೊಂಡು ಡೆಪಾಸಿಟ್ ಮಾಡೋಷ್ಟು ಪೇಷನ್ಸ್ ಇರಲ್ಲ, ಸುಸ್ತಾಗಿರ್ತಾರೆ ಅಂತ ಈ ಥರ ಮಾಡ್ತಾರೆ. ಸೊ ನಾವು ಕಾರಲ್ಲಿ ಹೋಗ್ಬಿಟ್ಟು ನಮ್ಮದು ಏನು ಕಾರ್ಡ್ ಇದೆ, ಇಲ್ಲಾಂದರೆ ಫೋನ್ಪೇ ಇದ್ದರೆ ಫೋನ್ಪೇ ಟ್ಯಾಪ್ ಮಾಡಿಬಿಟ್ರೆ ಇದು ಏನು ಮನಿ ತೊಗೊಳತ್ತೆ. ಡೆಪಾಸಿಟ್, ಚೆಕ್ ಡೆಪಾಸಿಟ್ ಮಾಡ್ಬೋದು, ಇಲ್ಲಾಂದರೆ ಕ್ಯಾಶ್ ಡೆಪಾಸಿಟ್ ಮಾಡ್ಬೋದು. ನಾನು ಇವತ್ತು ಕ್ಯಾಶ್ ಡೆಪಾಸಿಟ್ ಮಾಡಿದ್ದು. ಆ್ಯಂಡ್ ಇನ್ನೇನು, ಯಾ, ನಮ್ಮ ಪಿನ್ ಹಾಕಿದಾದಮೇಲೆ ನಾವು ಮನಿ ಡೆಪಾಸಿಟ್ ಮಾಡಿದ್ದೆ. It takes around two three minutes ಅಷ್ಟೇ, ಜಾಸ್ತಿ ಏನು ತೊಗೊಳಲ್ಲ. ಸೊ ಅಲ್ಲಿಗೆ ನಮಗೆ ಕೆಲಸ ಮುಗ್ದೋಗುತ್ತೆ, ನಾವು ಮನೆಗೆ ಹೋಗ್ಬೋದು. ಆ್ಯಂಡ್ ಯಾ, ಇದರಲ್ಲಿ ಅಷ್ಟು ಇದು ಮಾಡಿದೆ. ಸ್ವಲ್ಪ ಡ್ರೈವ್ ಥ್ರೂಲೆಲ್ಲ ಕಾರೆಲ್ಲ ಇಷ್ಟೇ ಇಷ್ಟಿರುತ್ತೆ ರೋಡು, ಕಾರ್ನ ಇಷ್ಟರಲ್ಲೇ ತೊಗೊಂಡೋಗ್ಬೇಕು. It's like ಏನು ಬ್ಯಾಲೆನ್ಸಿಂಗ್ ರೈಡ್ ಥರ ಇರುತ್ತೆ, ಸಖತ್ ಬ್ಯಾಲೆನ್ಸಿಂಗ್ ಮಾಡಬೇಕು. And yeah, it's okay. So this is how we deposit money in U S A drive through ಬಂದರೆ. ಇಲ್ಲಾಂದರೆ ನಾವು ಡ್ರೈವ್ ಥ್ರೂ ಇಲ್ಲ ಅಂದರೆ ಒಂದು ಇನ್ನೊಂದು ಹತ್ರ ಒಂದು ಅಲ್ಲೇ ಬ್ಯಾಂಕ್ ಹತ್ರ ಒಂದು ಚಿಕ್ಕದಾಗಿ ಡೆಪಾಸಿಟ್ ಮಾಡೋಕ್ಕೆ ಇಟ್ಟಿರ್ತಾರೆ. ಸೊ ಇದೇ ಇದು ವಾಟರ್ಗೆ ಏನೂ ಆಗಲ್ಲ. ಸೊ ಲೈಕ್ ಅಲ್ಲೊಂಥರ ಮೇಲೆ ಪೆಟ್ರೋಲ್ ಬಂಕ್ ಹಾಕ್ತಾರಲ್ಲ, ಆ ಥರ ಇರುತ್ತೆ. ಸೊ ಅಲ್ಲಿ ಮ ಏನು ಅಲ್ಲಿ ಬ್ಯಾಂಕ್ ಹತ್ರ ಇರೋದಕ್ಕೂ ಒಂದು ಸ್ವಲ್ಪ ಸೇಫ್ಟಿಯಾಗೇ ಇರುತ್ತೆ. ಅಷ್ಟೊಂದೇನು ವಾ ನೀರು ಬಂದ ಮೇ ಏನೂ ಆಗ್ದಂಗೆ ಇಟ್ಟಿರ್ತಾರೆ. It's good ಅಲ್ವಾ? ಲೈಕ್ ನಾವೆಲ್ಲೋ ಸುಸ್ತಾಗಿರ್ತೀವಿ, ಸೊ ಈಗ ಮನಿ ಡೆಪಾಸಿಟ್ ಮಾಡ್ಬೇಕು, ಇಮಿಡಿಯೇಟ್ ಆಗಬೇಕು ಅಂತ ನೆಕ್ಸ್ಟ್ ದಿನವರೆಗೂ ಕಾಯೋಷ್ಟು ಪೇಷನ್ಸ್, ಆಮೇಲೆ ಆ ಸಿಚುವೇಶನ್ಸ್ ಹಂಗಿರುತ್ತಲ್ವಾ? ಈಗ ತಕ್ಷಣಕ್ಕೆ ಮನಿ ಬೇಕಾಗಿರುತ್ತೆ, ಯಾರಿಗೋ ಟ್ರಾನ್ಸ್ಫರ್ ಮಾಡಬೇಕಾಗಿರುತ್ತೆ, ಅದು ಬ್ಯಾಂಕಲ್ಲಿ ಹೋಗಿ ಡೆಪಾಸಿಟ್ ಮಾಡಬೇಕಂದ್ರೆ ಕೆಲಸ ಇರುತ್ತೆ, ಕೆಲಸ ಎಲ್ಲ ಬಿಟ್ಕೊಂಡು ನಮ್ಮ ಬ್ಯಾಂಕ್ ಹತ್ರ ಹೋಗಿ ಡೆಪಾಸಿಟ್ ಮಾಡೋಷ್ಟು ಟೆನ್ಷನ್ ಇರಲ್ಲ. ಸೊ ಇಂಡಿಯಾದಲ್ಲಾದರೆ ನಾವು ಬೆಳಿಗ್ಗೆವರೆಗೂ ಕಾಯ್ದು, ನೆಕ್ಸ್ಟ್ ಡೇವರೆಗೂ ಕಾಯ್ದು, ಆಮೇಲೆ ಡೆಪಾಸಿಟ್ ಮಾಡಿ, ಆಮೇಲೆ ಏನು ಕಳಿಸ್ಬೇಕಾಗತ್ತೆ. ಇಷ್ಟೊಂದೆಲ್ಲ ಪ್ರೋ ಪ್ರೋಸೆಸ್ ಇರುತ್ತೆ. ಬಟ್ ಇಲ್ಲಿ ಯಾವಾಗ ಬೇಕಂದ್ರೂ ಮಾಡ್ಕೊಬೋದು. That is very good thing ಅಂತ ಅನಿಸುತ್ತೆ ನನಗಂತೂ. Because ನನಗೆ ನೋಡಿ, ನನಗೆ ಪೇಷನ್ಸ್ ಇರಲ್ಲ. ಈಗ ಈಗ ಮನೆಗೆ ಬಂದರೆ ನಾನು ಎಲ್ಲೂ ಆಚೆನೇ ಹೋಗಲ್ಲ, ಮನೇಲೇ ಇದ್ಬಿಡ್ತೀನಿ. ಸೊ ಹೀಗೆ ಮನಿ ಡೆಪಾಸಿಟ್ ಮಾಡೋದು ಯು ಎಸ್ ಅಲ್ಲಿ. Hope you guys enjoyed it, and I I will do another vlog. This is just a money deposit vlog ಮಾಡಿದ್ದೀನಿ, and I will do one more vlog. See you next vlog. Bye bye.